ಸನ್ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಂಥ ಶ್ರೀಮಾನ್ ದೇವೇಗೌಡ ಸಾಹೇಬ್ರು ಯಾವಾಗ ಯಾವಾಗ ಈ ಕ್ಷೇತ್ರದಿಂದ ಗೆದ್ದಿತ್ತಾಗ ಅವಾಗ ಅವಾಗ ಮಂತ್ರಿನೇ ಆಗ್ತಾರೆ. ಮೆರಾಜುದ್ದೀನ್ ಪಟೇಲ್ ಸಾಹೇಬ್ಗೆ ಎರಡು ಬಾರಿ ಗೆದ್ದು ಪೈಲ ಕ್ಯಾಬಿನೆಟ್ದಾಗ ಮಿನಿಸ್ಟರ್, ಬಂಡೆಪ್ಪನವ್ರಿಗೆ ಎರಡು ಬಾರಿ ಗೆದ್ದು ಎರಡು ಬಾರಿ ಮಿನಿಸ್ಟರ್. ಲಕ್ಕಿ ಕ್ಷೇತ್ರದು. ನಾವೆಲ್ಲ ರೈತರ ಬಗ್ಗೆ ಕಾಳಜಿ ಇಟ್ಕೊಂಡು ಹೋರಾಟ ಮಾಡಿದಂಥ ಪಕ್ಷ. ಕಾರ್ಯಕರ್ತರಿಗೆ ವ್ಯಾಲ್ಯೂ ಎಲ್ಲೇ ಸಿಗ್ತದ? ಒಂದ್ ಲೀಡರ್ ಆಗ್ಬೇಕು, ಒಂದ್ ಸಂಘಟನೆದಾಗ ಹೋರಾಟ ಮಾಡ್ಬೇಕು, ನ್ಯಾಯಕ್ಕಾಗಿ ಜೊತೆ ಜೊತೆಗೂಡಿ ಜನರಿಗೆ ಕೆಲಸ ಮಾಡಂತ ಪಕ್ಷ ಯಾವ್ದಾಗದ ರೈತರ ಭಾಗದಾಗಂದ್ರ ಅದು ಜಾತ್ಯತೀತ ಜನತಾದಳ. ಸನ್ಮಾನ್ಯ ದೇವೇಗೌಡ ಸಾಹೇಬ್ ಮಾಡಿದಂತ ಕಾರ್ಯ ಈ ಏರಿಯಾ ರೈತರಿಗ ಅವಾಗ ಪ್ರಧಾನಮಂತ್ರಿ ಇದ್ದಾಗ, ಮುಖ್ಯಮಂತ್ರಿ ಇದ್ದಾಗ ಕಾರಂಜ ಡ್ಯಾಮ್ ಆಗಬೇಕಾದಾಗ ಅದು ಶ್ರೀಮಾನ್ ದೇವೇಗೌಡ ಸಾಹೇಬ್ರ ಕಾರಣ. ಇದು ಬೀದರ್ ಜಿಲ್ಲೆದ ಕಾರಂಜ ಡ್ಯಾಮ್. ಎಲ್ಲೆಲ್ಲಿ ಡ್ಯಾಮ್ಗಳಾಗಿದಾವೆ ಈ ಭಾಗದಾಗ. ಅದೇ ರೀತಿ ಮೇರೆ ಭಾइयों, माइनॉरिटी में जो रिजर्वेशन आया है, चार परसेंट का जो रिजर्वेशन किए हैं हमारे उस जमाने के वजीर आजम सम्मान्य देवेगौड़ा साहब, वैसा ही महिला को रिजर्वेशन ग्राम पंचायत में आज जाके जो मेरे माता, मेरी बहन, आज जो अभी भारत के प्रधानमंत्री नरेंद्र मोदी जी भाषण दे रहे, thirty three percent reservation all over India M L A के लिए देते, उससे पहला सोच हमारे पार्टी का देवेगौड़ा साहब का रिजर्वेशन देने का. ನಮಗೆ ಹೆಮ್ಮೆ ಆಗ್ಬೇಕು. ನಮ್ಮ ತಂಗಿದಾಗ ಹಾಕದಾಗ ಯಾಕೋ ಗ್ರಾಮ ಪಂಚಾಯತ್ ಐತಿಲ್ಲ, ವಿಚಾರ ಮಾಡ್ಬೇಕು. ನಮಗೆ ಇವತ್ತು ಒಂದು ಮತ್ತೊಂದು ಶುಭ ಸಂಕೇತ ಏನಂದ್ರ, ನನಗೊಂದು ಮಾತು ನೆನಪು ಬರ್ತದ ಬಂಡೆಪ್ಪಣ್ಣವ್ಗೆ, ಕುಮಾರಣ್ಣವ್ರಿಗೆ ಎರಡ್ ಸಾವಿರ ನಾಲ್ಕನೇದಾಗ ಯಾವಾಗ ಅವಾಗ ಎಮ್ ಎಲ್ ಎ ಗೆದ್ರು, ಐದನೇ ಆರನೇದಾಗ ಅವಾಗ ರಾಜ್ಯ ಅಧ್ಯಕ್ಷ ಆದರು. ರಾಜ್ಯ ಅಧ್ಯಕ್ಷ ಆದಾಗ ಎಲ್ಲಕ್ಕಿಂತ ಪೈಲೆ ಫಸ್ಟ್ ಅವಾಗ ಎಲ್ಲಿ ಬಂದಿರ ಅಂದ್ರೆ ನಮ್ಮ ಬಸವಣ್ಣ ಭೂಮಿ ಬಸವ ಕಲ್ಯಾಣಕ್ಕೆ ರಾಜ್ಯಾಧ್ಯಕ್ಷ ಐತಿಲ್ಲ, ಬೆಂಗಳೂರು ಟು ಬಸವ ಕಲ್ಯಾಣ ಫಸ್ಟ್ ಭೇಟಿ. ಹಾಂಗ ನಮಗ್ ಇವತ್ತು ಅವತ್ತು ಬಂದಾಗೂ ಕೂಡ ಮಳಿ, ಎಲ್ಲ ಕಡೆ ಖುಷಿ. ನಂಗೆ ಇವತ್ತು ನೋಡಿದಾಗ ನಿಖಿಲ್ ಅಣ್ಣೋಗಿ ನೋಡಿದಪ್ಲೆ ಆಗಲ್ವಾಗದ, ಸನ್ಮಾನ್ಯ ಕುಮಾರ ಸ್ವಾಮೀಜಿ ಹೋಗಿ ನೋಡಿದಪ್ಲೆ ಆಗ್ಲತ್ತದ. ಇವತ್ತು ಎಲ್ಲ ಜಾಗದಾಗ ಬಂದಾಗ ಜೈರಾಬಾದಾಗ ನಿಖಿಲ್ ಅಣ್ಣೋಗೆ ಇಲ್ಲೇ ಪಕ್ಕದಾಗ ಹನ್ನೆರಡು ಸಾವಿರ ಎಕರ್ ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ ಮಾಡಿದಾಗ, ಅದೇ ರೀತಿ ನಮ್ಮ ಭಾಗಕ್ಕೂ ಕೂಡ ಇಡೀ ನಮಗೆ ಹೇಳ್ತಾಗ ಸಿದ್ದರಾಮಯ್ಯ ಅವರು ಎಲ್ಲ ಈ ಭಾಗಕ್ಕೆ ಒಳ್ಳೆ ರೀತಿಯಿಂದ ಅಭಿವೃದ್ಧಿ ಮಾಡ್ತೇವೆ. ಕಲ್ಯಾಣ ಕರ್ನಾಟಕದಾಗ ನಮಗೆ ನೌಕರಿ ಇಲ್ಲ, ಕಲ್ಯಾಣ ಕರ್ನಾಟಕದಾಗ ಗುಳಿಗೆ ಹೋಗ್ತಾ ಇದ್ದೇವು. ಈ ಭಾಗದಾಗ ನಮಗೆ ಒಳ್ಳೆ ರೀತಿಯಿಂದ ಬೇಕಂದ್ರ ಒಂದು ಸ್ಪೆಷಲ್ ಝೋನ್ ಯಾ ಕೆಮಿಕಲ್ದಾಗ ಕೊಡ್ರಿ, ಐ ಟಿದಾಗ ಕೊಡ್ರಿ, ಯಾವ್ದ್ರೊಳಗ ಒಂದು ಈ ಭಾಗಕ್ಕ ನಮ್ದೇನು ಬುದ್ಧಿಜೀವಿ ಯುವಕರು ಏನು ಕಲ್ತಿದಾಗ ಅವ್ರಿಗೆ ಸಪೋರ್ಟ್ ಆಗ್ಲ ಸಲಕ್ ಅಟ್ಲೀಸ್ಟ್ ಒಂದು ಪೈಲಟ್ ಪ್ರಾಜೆಕ್ಟ್ ಆಗಿ ಈ ಭಾಗಕ್ಕೆ ತಗೋಬೇಕಂತ ನಾವು ಮನವಿ ಮಾಡ್ತಾ ಇದ್ದೆವು. ಶರಣರ ನಾಡ ಅದು ಒಂದೇ ಸಮಾಜದ ಅನುಭವ ಮಂಟಪ ಅಲ್ಲ. ಹನ್ನೆರಡನೇ ಶತಮಾನದಾಗ ಅಂಬಿಗಾರ ಚೌ ಚೌಡಯ್ಯವರು, ಮಡಿವಾಳ ಮಾಚಿದೇವ, ಅದೇ ರೀತಿ ಉರ್ಲಿಂಗ್ ಪೆದ್ದಿಮಠ, ಸಾಕಷ್ಟು ಶರಣರ ಸ್ಮಾರಕ ಇಡೀ ಹಿಸ್ಟಾರಿಕಲ್ ಪ್ಲೇಸ್ ಆಗ್ಬೇಕಂತ ಅವತ್ತು ಬಂಡೆಪ್ಪನವ್ರು ಮಿನಿಸ್ಟರ್ ಇದ್ರು. ಬಸವ ಕಲ್ಯಾಣದಾಗ ಸನ್ಮಾನ್ಯ ಕುಮಾರ ಸ್ವಾಮೀಜಿ ಅವರು ಮುಖ್ಯಮಂತ್ರಿ ಇದ್ರು, ಉಪ ಮುಖ್ಯಮಂತ್ರಿ ಆಗಿದಂತ ಯಡಿಯೂರಪ್ಪ ಇದ್ರು. ಅವತ್ತು ಬಸವ ಕಲ್ಯಾಣದಾಗ Basava Kalyan development authority start ಮಾಡಿ ಇವತ್ತ ನಿಮಗೆಲ್ಲ ಗೊತ್ತದ ಅನುಭವ ಮಂಟಪ ಕೆಲಸ ಪ್ರಾರಂಭ ಆಗಿದೆ, ಒಳ್ಳೆಯ ರೀತಿಯಿಂದ ನಡೀತಾ ಇದೆ. ಅದು ಶರಣರದು ಇತಿಹಾಸ ಪರಂಪರೆ ಟೂರಿಸಮ್ ಕೂಡ ಡೆವಲಪ್ ಆಗ್ತಾ ಇದೆ. ಅದಕ್ಕೆ ಮೇನ್ ಮೂಲ ಕಾರಣ ಯಾರಪ್ಪ ಅಂದಾಗ ಸನ್ಮಾನ್ಯ ಕುಮಾರ ಸ್ವಾಮೀಜಿಯವರು, ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರೆಂಬ ಮಾತನ್ನು ಹೇಳಿ ಮೆಂಬರ್ಶಿಪ್ದಾಗ ನೋಡ್ರಿ, ನಿಮಗೆ ಈಗ ಬರ್ತಕ್ಕಂಥ ಚುನಾವಣೆ ನಿಮಗೆ ಎಲ್ಲಕ್ಕಿಂತ ಹೆಚ್ಚಿಗೆ ನಿಮಗೆ ಹೆಲ್ಪ್ ಆಗ್ತದ.